ಒಂದೂರಿನಲ್ಲಿ ಒಬ್ಬ ಶ್ರೀಮಂತನಿದ್ದನು. ಅವನಿಗೆ ಮೂರು ಗಂಡು ಮಕ್ಕಳಿದ್ದರು. ಆದರೆ ಆ ಶ್ರೀಮಂತನಿಗೆ ಹೆಣ್ಣು ಮಗು ಬೇಕಾಗಿತ್ತು. ಅವನಿಗೆ ಹೆಣ್ಣು ಮಕ್ಕಳು ಎಂದರೆ ತುಂಬ ಇಷ್ಟ ಇತ್ತು. ನನಗೆ ಒಂದು ಹೆಣ್ಣು ಮಗು ಆದರೆ ನಾನು ಅವಳಿಗೆ ಬಹಳ ಪ್ರೀತಿಯಿಂದ ಬೆಳೆಸುತ್ತೇನೆ, ಯಾವುದೇ ಕೊರತೆ ಆಗದಂತೆ ನೋಡಿಕೊಳ್ಳುತ್ತೇನೆ, ಹಾಗೆ ಹೀಗೆ ಅಂತ ಹೆಂಡತಿ ಹತ್ತಿರ ಹೇಳಿಕೊಂಡು, ನೀನು ಈ ವರ್ಷ ನಮ್ಮ ಮನೆ ದೇವರಿಗೆ ಹರಕೆ ಕಟ್ಟಿಕೋ, ನಮಗೆ ಹೆಣ್ಣು ಮಗು ಆಗಲೆಂದು ಎಂದು ಹೇಳುತ್ತಾನೆ. ಆ ಶ್ರೀಮಂತರ ಇಚ್ಛೆಯಂತೆ ಆ ಮನೆಯಲ್ಲಿ ಹೆಣ್ಣು ಮಗಳು ಹುಟ್ಟುತ್ತಾಳೆ. ಅವಳಿಗೆ ಪವಿತ್ರ ಎಂದು ಹೆಸರಿಡಲಾಗುತ್ತದೆ. ಮನೆಗೆ ಮಗಳು ಬಂದಿದ್ದಾಳೆ ಎಂದು ಶ್ರೀಮಂತರು ಆ ದಿನ ತುಂಬ ಬಹಳ ಸಂತೋಷವಾಗಿದ್ದರು. ಊರಿನವರಿಗೆಲ್ಲ ಸಿಹಿ ಊಟ ಹಾಕಿಸಿದ್ದರು ಮತ್ತು ಮಗಳನ್ನು ತುಂಬ ಸಲಿಗೆಯಿಂದ ಮುದ್ದಾಗಿ ಬೆಳೆಸುತ್ತಿದ್ದನು. ಅವಳು ಏನೇ ಕೇಳಿದರೂ ಏನೇ ಹೇಳಿದರೂ ಶ್ರೀಮಂತ ಇಲ್ಲ ಎನ್ನುತ್ತಿರಲಿಲ್ಲ. ಆಗಾಗ ಆ ಶ್ರೀಮಂತನ ಹೆಂಡತಿ, ನೀವು ಮಗಳನ್ನು ಇಷ್ಟು ಮುದ್ದಾಗಿ ಸಲಿಗೆಯಿಂದ ಬೆಳೆಸಬೇಡಿ, ಪ್ರೀತಿ ಮಾಡಿ, ಆದರೆ ಅವಳು ಮಾಡುವ ಸಣ್ಣ ಪುಟ್ಟ ತಪ್ಪುಗಳನ್ನು ನೀವು ಒಪ್ಪಿಕೊಳ್ಳಬೇಡಿ, ಸ್ವಲ್ಪ ಗದರಿಸಿ ಬುದ್ಧಿ ಹೇಳಿ, ಇಲ್ಲದಿದ್ದರೆ ಮುಂದೆ ಒಂದು ದಿನ ಅವಳು ಯಾರ ಮಾತನ್ನೂ ಕೇಳುವುದಿಲ್ಲ. ಅವಳು ದೊಡ್ಡವಳಾಗಿ ಗಂಡನ ಮನೆಗೆ ಹೋಗುವವಳಿದ್ದಾಳೆ. ಅವಳಿಗೆ ಪ್ರೀತಿ ಮಾಡುವಾಗ ಪ್ರೀತಿ ಮಾಡಿ, ಆದರೆ ಅವಳಲ್ಲಿ ತಪ್ಪು ಕಂಡಾಗ ಅವಳಿಗೆ ಬೈದು ತಿದ್ದಿ ಬುದ್ಧಿ ಹೇಳಿ ಅವಳಿಗೆ ಒಳ್ಳೆಯ ಸಂಸ್ಕಾರ ಕೊಡುವುದು ನಮ್ಮ ಕರ್ತವ್ಯ. ಆದರೆ ಅವಳು ತಪ್ಪು ಮಾಡಿದಾಗೆಲ್ಲ ಏನೂ ಹೇಳಿಲ್ಲ ಅಂದರೆ ಅವಳ ಮುಂದಿನ ಜೀವನವನ್ನು ನಾವೇ ಹಾಳು ಮಾಡಿದಂತಾಗುತ್ತದೆ ಅಂತ ಆ ಶ್ರೀಮಂತನ ಹೆಂಡತಿ ಯಾವಾಗಲೂ ಗಂಡನಿಗೆ ಹೇಳುತ್ತಿರುತ್ತಾಳೆ. ಆದರೆ ಆ ಶ್ರೀಮಂತ ಹೆಂಡತಿ ಮಾತಿಗೆ ಬೆಲೆ ಕೊಡದೆ ಅವಳಿಗೆ ಯಾವಾಗಲೂ ಬೈದು ಸುಮ್ಮನಿರಿಸುತ್ತಿದ್ದರು. ನನ್ನ ಮಗಳಿಗೆ ಏನಾದರೂ ಅಂದರೆ ನಾನು ಸುಮ್ಮನಿರೋಲ್ಲ, ನೀನು ನಿನ್ನ ಕೆಲಸವನ್ನು ನೋಡಿಕೋ ಎಂದು ಹೆಂಡತಿಗೆ ಬೈಯುತ್ತಿದ್ದರು. ಮಗಳು ಬೆಳೆದು ದೊಡ್ಡವಳಾಗುತ್ತಾ ಹೋದಂತೆ ಅವಳ ವಯಸ್ಸಿಗೆ ತಕ್ಕಂತೆ ಒಂದು ಬುದ್ಧಿ ಇರಲಿಲ್ಲ. ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯಾದರೂ ಹಾಸಿಗೆಯಿಂದ ಮೇಲೆ ಏಳುತ್ತಿರಲಿಲ್ಲ. ಅವಳ ತಾಯಿ ಇಷ್ಟೊತ್ತು ಮಲ್ಕೋಬಾರ್ದು, ಸ್ವಲ್ಪ ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೋ ಅಂತ ಹೇಳಿದರೆ ಅವಳು ತಾಯಿಗೆ ಬೈದು ಕಳಿಸ್ತಿದ್ಲು. ನೋಡಮ್ಮ, ದಿನ ಬಂದು ಮಲಗಿರುವಾಗ ಹೀಗೆ ಹಿಂಸೆ ಕೊಡಬೇಡ, ಅದರ ಜೊತೆಗೆ ನಿನ್ನ ಹಳೆ ಪುರಾಣವನ್ನೆಲ್ಲ ತೆಗಿಬೇಡ, ನನಗೆ ಕೇಳೋಕ್ಕಾಗಲ್ಲ, ನಾನು ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋಬೇಕು, ಹೀಗೆ ಹಿಂಸೆ ಕೊಡ್ತಿದ್ರೆ ನಾನು ಅಪ್ಪಾಜಿಗೆ ಹೇಳ್ತೀನಿ ನೋಡು ಅಂತ ಹೇಳ್ತಿದ್ಲು. ಪವಿತ್ರ ಮನೆಯಲ್ಲಿ ಅವಳ ತಾಯಿ ಮಾತನ್ನಾಗಲಿ ಅಥವಾ ಅವಳ ಸಹೋದರರ ಮಾತನ್ನಾಗಲಿ ಕೇಳುತ್ತಿರಲಿಲ್ಲ. ಅವಳ ಮನಸ್ಸಿಗೆ ಬಂದಂತೆ ಅವಳು ನಡ್ಕೋತಾ ಇದ್ಲು. ಅವಳಿಗೆ ಮನೆಯಲ್ಲಿ ಯಾರೂ ಏನು ಹೇಳುವ ಹಾಗೆ ಇರಲಿಲ್ಲ. ದಿನ ಕಾಲೇಜಿಗೆ ಹೋಗೋದು, ಅಲ್ಲಿ ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ, ಸಿನಿಮಾ, ಚಾಟ್ ಸೆಂಟರ್ಗಳಿಗೆ ಹೋಗಿ ಅದು ಇದು ಅಂತ ರಾತ್ರಿ ಮನೆಗೆ ಲೇಟಾಗಿ ಬರ್ತಿದ್ಲು. ಇದನ್ನೆಲ್ಲ ನೋಡ್ತಾ ಇದ್ರೂ ಅವರ ಅಪ್ಪ ಅವಳಿಗೆ ಏನನ್ನೂ ಹೇಳುತ್ತಿರಲಿಲ್ಲ.
ಈಗ ಮಗಳು ಬೆಳೆದು ಮದುವೆ ವಯಸ್ಸಿಗೆ ಬಂದಿದ್ದಾಳೆ ಎಂದು ಶ್ರೀಮಂತನ ಹೆಂಡತಿ ಗಂಡನಿಗೆ ಹೇಳುತ್ತಾಳೆ. ಆದರೆ ಶ್ರೀಮಂತ ಆಗ ಇದನ್ನು ತಲೆಗೆ ಹಾಕಿಕೊಳ್ಳುವುದಿಲ್ಲ. ಸ್ವಲ್ಪ ದಿನಗಳ ನಂತರ ಮತ್ತೆ ಶ್ರೀಮಂತನ ಹೆಂಡತಿ ಹೇಳುತ್ತಾಳೆ, ಈಗ ಮನೆಯಲ್ಲಿ ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೆ ಒಂದು ಒಳ್ಳೆಯ ವರವನ್ನು ಹುಡುಕಿ ಮದುವೆ ಮಾಡೋಣ ಅಂತ ಶ್ರೀಮಂತನಿಗೆ ಹೆಂಡತಿ ಹೇಳುತ್ತಾಳೆ. ಮಗಳು ವಯಸ್ಸಿಗೆ ಬಂದ ಕಾರಣ ಶ್ರೀಮಂತ ಕೂಡ ಒಳ್ಳೆಯ ಹುಡುಗನನ್ನು ಹುಡುಕಲು ಚಿಂತೆಗೊಳಗಾಗುತ್ತಾನೆ. ಹಾಗೆ ಕೆಲವು ದಿನಗಳಲ್ಲಿ ಅವಳಿಗೆ ಒಂದು ಒಳ್ಳೆಯ ಹುಡುಗನನ್ನು ಕೂಡ ಹುಡುಕುತ್ತಾನೆ. ಅವರು ಕೂಡ ಒಳ್ಳೆಯ ಮನೆತನದವರು ಆಗಿರುತ್ತಾರೆ. ಶ್ರೀಮಂತ ಅದ್ದೂರಿಯಾಗಿ ಮಗಳ ಮದುವೆ ಮಾಡಿಕೊಡುತ್ತಾನೆ. ಮಗಳ ಮದುವೆಯಾದ ಒಂದು ವಾರದಲ್ಲಿ ಮಗಳು ಅಪ್ಪನಿಗೆ ಫೋನ್ ಮಾಡಿ, ಅಪ್ಪಾಜಿ, ನಾನು ಈ ನರಕದಲ್ಲಿ ಇರುವುದಿಲ್ಲ, ನನ್ನನ್ನು ದಯವಿಟ್ಟು ಇಲ್ಲಿಂದ ಕರೆದುಕೊಂಡು ಹೋಗು ಅಂತ ಕಣ್ಣೀರು ಹಾಕುತ್ತಾ ಹೇಳುತ್ತಾಳೆ. ಆಗ ಸಾಹುಕಾರ ತುಂಬ ಚಿಂತೆಗೊಳಗಾಗುತ್ತಾನೆ. ನಾನು ನೋಡಿ ಕೇಳಿದ ಹಾಗೆ ಅವರಂತೂ ಒಳ್ಳೆಯ ಮನೆತನ, ಆದರೆ ನನ್ನ ಮಗಳೇಕೆ ಅದು ನರಕ ಎಂದು ಹೇಳುತ್ತಿದ್ದಾಳೆ ಅಂತ ಯೋಚನೆ ಮಾಡುತ್ತಾ ಮಗಳ ಮನೆಗೆ ಹೋಗುತ್ತಾನೆ. ಹೆಣ್ಣು ಮಗಳು ಗಂಡನ ಮನೆಯಲ್ಲಿ ಎಲ್ಲರ ಜೊತೆ ಹೊಂದಿಕೊಂಡು ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಂಡಾಗ ಮಗಳ ತಂದೆ ತಾಯಿಗೂ ಮಗಳ ಮನೆಗೆ ಹೋದಾಗ ಒಂದು ಬೆಲೆ ಇರುತ್ತೆ. ಆಗ ಒಳ್ಳೆಯ ಸತ್ಕಾರ ಕೂಡ ಮಾಡುತ್ತಾರೆ. ಆದರೆ ಶ್ರೀಮಂತ ಮಗಳ ಮನೆಗೆ ಹೋದ ಮೇಲೆ ಮಗಳ ಗಂಡನ ಮನೆಯವರನ್ನು ನೋಡಿ ನಮಸ್ಕಾರ ಮಾಡುತ್ತಾನೆ. ಆದರೆ ಅವರಿಗೆ ತಿರುಗಿ ಯಾರೂ ನಮಸ್ಕಾರ ಹೇಳುವುದಿಲ್ಲ. ಎಲ್ಲರೂ ಮುಖದ ಭಾವನೆಯನ್ನು ವಿಚಿತ್ರವಾಗಿ ಇಟ್ಟುಕೊಂಡು ಕೂತಿರುತ್ತಾರೆ. ಮತ್ತೆ ಬೀಗತಿ ಹೇಳುತ್ತಾರೆ, ನಿಮ್ಮ ಮಗಳನ್ನು ದಯವಿಟ್ಟು ಇಲ್ಲಿಂದ ಕರೆದುಕೊಂಡು ಹೋಗಿ, ಒಂದು ವಾರದಲ್ಲಿ ನಮ್ಮೆಲ್ಲರ ಬದುಕನ್ನು ನರಕ ಮಾಡಿಬಿಟ್ಟಿದ್ದಾಳೆ. ಇವಳಿಗೆ ನೀವು ಒಂದು ಸ್ವಲ್ಪನೂ ಒಳ್ಳೆಯ ಸಂಸ್ಕಾರ ಕಲಿಸಿಲ್ವಾ? ನಿಮ್ಮ ಮನೆಯಲ್ಲಿ ನೀವು ಇದೇನಾ ಕಲಿಸಿರುವುದು ಇವಳಿಗೆ ಅಂತ ಶ್ರೀಮಂತನಿಗೆ ಹೇಳುತ್ತಾಳೆ. ಆ ಮನೆಯಲ್ಲಿ ಎಲ್ಲರೂ ಮಗಳ ದೂರುಗಳ ಬಗ್ಗೆ ಹೇಳುತ್ತಾರೆ. ಮತ್ತೆ ಅಳಿಯ ಹೇಳುತ್ತಾನೆ, ನಿಮ್ಮ ಮಗಳನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ, ನಮಗೆ ಇಲ್ಲಿ ಇವಳ ಅವಶ್ಯಕತೆ ಇಲ್ಲ. ನೀವು ನನಗೆ ಮದುವೆಯಲ್ಲಿ ಏನೆಲ್ಲ ಕೊಟ್ಟಿದ್ದೀರಾ ಅದನ್ನೆಲ್ಲ ನಾನು ಮರಳಿ ನಿಮ್ಮ ಮನೆಗೆ ಕಳಿಸುತ್ತೇನೆ ಎಂದು ಹೇಳುತ್ತಾನೆ. ಇದನ್ನೆಲ್ಲ ಕೇಳಿದ ಶ್ರೀಮಂತನ ಮುಖ ಚಿಕ್ಕದಾಗಿ ಮಾಡಿಕೊಂಡು ಮಗಳನ್ನ ಜೊತೆಯಲ್ಲಿ ಮನೆಗೆ ಕರೆದುಕೊಂಡು ಬರುತ್ತಿರುವಾಗ ಮಗಳನ್ನು ಕೇಳುತ್ತಾನೆ, ಮಗಳೇ, ನಿನ್ನ ಮನೆಯಲ್ಲಿ ನಿಮ್ಮ ಅತ್ತೆ ಹೇಗಿರುತ್ತಾಳೆ? ಅಪ್ಪಾಜಿ, ದಯವಿಟ್ಟು ಆ ರಾಕ್ಷಸಿಯ ಹೆಸರು ತೆಗೆದುಕೊಳ್ಳಬೇಡಿ. ಅವಳು ದೊಡ್ಡ ರಾಕ್ಷಸಿ. ಅವಳು ಯಾವಾಗಲೂ ನನಗೆ ಹೇಳ್ತಾ ಇರ್ತಾಳೆ, ನೀನು ಅದು ಮಾಡಬೇಡ, ಇದನ್ನು ಮಾಡಬೇಡ, ಬೇಗ ಏಳು, ನಿನ್ನ ಗಂಡನನ್ನ ವಿಚಾರಿಸಿಕೋ, ಅವನ ಕಡೆ ನಿನ್ನ ಗಮನವಿರಲಿ ಅಂತ ಯಾವಾಗಲೂ ತಬಲಾ ಥರ ಬಾರಿಸ್ತಾ ಇರ್ತಾರೆ. ಮಗಳೇ, ಹಾಗಿದ್ರೆ ನಿಮ್ಮ ಮಾವ ಹೇಗಿದ್ದಾರೆ? ಅಪ್ಪಾಜಿ, ಆ ಮುದುಕನಂತೂ ಕೇಳಲೇಬೇಡಿ. ಯಾವಾಗ ನೋಡಿದರೂ ನನಗೆ ಕಾಫಿ ಕೊಡು, ಟೀ ಕೊಡು, ಅದು ಕೊಡು, ಇದು ಕೊಡು ಅಂತ ತಲೆ ತಿಂತಿರ್ತಾರೆ. ಸರಿ, ನಿನ್ನ ಗಂಡ ನಿನ್ನ ಜೊತೆ ಹೇಗಿದ್ದಾನೆ?
ಅವನು ಆ ಮನೆಯಲ್ಲಿ ಎಲ್ಲರಿಗಿಂತ ದೊಡ್ಡ ರಾಕ್ಷಸ. ನಮ್ಮ ಮನೆಯವರಿಗೆ ನೀನು ಎದುರು ಮಾತಾಡಬೇಡ, ಅಡುಗೆ ಮನೆಗೆ ಹೋಗಿ ಅಮ್ಮನಿಗೆ ಸಹಾಯ ಮಾಡು, ಅಪ್ಪನಿಗೆ ಬೆಲೆ ಕೊಟ್ಟು ಮಾತನಾಡು, ಅದು ಇದು ಅಂತ ಹೇಳಿ ಯಾವಾಗಲೂ ಬೈತಾನೆ ಇರ್ತಾನೆ. ಆ ಮನೆಯಲ್ಲಿ ಯಾರೂ ಒಳ್ಳೆಯವರು ಇಲ್ಲ ಅಪ್ಪಾಜಿ. ಒಟ್ಟಿನಲ್ಲಿ ಆ ಮನೆ ನನಗೆ ನರಕವಾಗಿದೆ. ಮತ್ತೆ ಶ್ರೀಮಂತ ಕೇಳುತ್ತಾನೆ, ನಿಮ್ಮ ಮನೆಯ ಅಕ್ಕಪಕ್ಕದವರು ಹೇಗಿದ್ದಾರೆ? ಅಪ್ಪಾಜಿ, ಅವರು ಕೂಡ ಇವರ ಥರಾನೇ ತುಂಬ ಕೆಟ್ಟ ಜನ. ಆವಾಗ ಶ್ರೀಮಂತರಿಗೆ ಅರ್ಥವಾಗುತ್ತದೆ, ಒಂದು ಊರಲ್ಲಿ ಒಂದು ಮನೆಯವರು ಕೆಟ್ಟವರಾಗಿರಬಹುದು, ಆದರೆ ಇಡೀ ಊರೇ ಕೆಟ್ಟದಾಗಿರಲು ಸಾಧ್ಯವಿಲ್ಲ ಅಂತ ಅಂದುಕೊಂಡು ಮಗಳ ಮನೆಯವರಲ್ಲಿ ಯಾವುದೇ ಕೊರತೆ ಇಲ್ಲ, ಕೊರತೆ ಇರುವುದು ನನ್ನ ಮಗಳಲ್ಲೇ ಅಂತ ತಿಳಿದುಕೊಳ್ಳುತ್ತಾನೆ. ಮತ್ತು ತನ್ನ ಹೆಂಡತಿ ಅವಳನ್ನು ಬೆಳೆಸುತ್ತಿದ್ದ ರೀತಿಯ ಬಗ್ಗೆ ನನಗೆ ಆಗಾಗ ಎಚ್ಚರಿಸುತ್ತಿದ್ದಳು. ಆದರೆ ನನಗೆ ಅದು ಅಂದು ಅರ್ಥವಾಗಲಿಲ್ಲ. ಇಂದು ನನ್ನ ಮಗಳು ಈ ಸ್ಥಿತಿಗೆ ಬಂದು ನಿಂತಾಗ ನಾನು ಕಲಿಯಬೇಕಾಯಿತು. ಹಾಗೆ ಯೋಚನೆ ಮಾಡುತ್ತಾ ಮಗಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಪವಿತ್ರ ಮನೆಗೆ ಬಂದ ನಂತರ ಅವಳ ಅತ್ತಿಗೆ ಅವಳ ಬಳಿ ಚೆನ್ನಾಗಿ ಮಾತನಾಡುವುದಿಲ್ಲ. ಮುಖ ತಿರುಗಿಸಿಕೊಂಡು ಒಳಗೆ ಹೋಗುತ್ತಾಳೆ. ಪವಿತ್ರ ಕೇಳುತ್ತಾಳೆ, ಅತ್ತಿಗೆ, ಮೊದಲು ನನ್ನ ಜೊತೆ ಎಷ್ಟು ಚೆನ್ನಾಗಿರ್ತಿದ್ರಿ, ಆದರೆ ಇವತ್ತು ಯಾಕೆ ನನ್ನನ್ನು ನೋಡಿದ ತಕ್ಷಣ ಈ ರೀತಿ ಒಳಗಡೆ ಹೋಗ್ತಾ ಇದ್ದೀರಿ ಅಂತ ಕೇಳ್ತಾಳೆ. ನಿನಗೆ ಮದುವೆ ಮಾಡಿ ನಿನ್ನ ಗಂಡನ ಮನೆಗೆ ಕಳಿಸಿದ್ವಿ, ನೀನು ಅಲ್ಲಿ ಸರಿಯಾಗಿ ಜೀವನ ಮಾಡದೆ ಮತ್ತೆ ಇಲ್ಲಿಗೆ ಬಂದು ಬಿಟ್ಟಿಯಲ್ಲ ನಮ್ಮ ಎದೆ ಮೇಲೆ ಕೂರಕ್ಕೆ ಅಂತ ಅತ್ತಿಗೆ ಹೇಳ್ತಾಳೆ. ಮತ್ತೆ ತವರು ಮನೆಯಲ್ಲಿ ಪವಿತ್ರಾಳನ್ನು ತಾಯಿಯಾಗಲಿ ಅಣ್ಣಂದಿರಾಗಲಿ ಅತ್ತಿಗೆಯಾಗಲಿ ಯಾರೂ ಸರಿಯಾಗಿ ಮಾತನಾಡಿಸುತ್ತಿರಲಿಲ್ಲ. ದಿನ ಕಳೆಯುತ್ತಿದ್ದಂತೆ ಮಗಳಿಗೆ ಮನೆಯಲ್ಲಿ ಯಾರೂ ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ. ಅವಳನ್ನು ಮಾತನಾಡಿಸುವುದು ಅಪ್ಪ ಒಬ್ಬನೇ. ಅವಳು ಮನೆಯಿಂದ ಹೊರಗಡೆ ಹೋಗುತ್ತಿದ್ದರೆ ಜನ ಅವಳನ್ನು ಕೇಳುತ್ತಿದ್ದರು, ನಿನ್ನ ಗಂಡ ಬರಲಿಲ್ವಾ, ಮತ್ತೆ ಗಂಡನ ಮನೆಗೆ ಯಾವಾಗ ಹೋಗ್ತಾ ಇದ್ದೀಯಾ ಅಂತ. ಈ ಮಾತುಗಳನ್ನು ಕೇಳಿ ಪವಿತ್ರಾಳಿಗೂ ಈಗ ಬೇಸರವಾಗುತ್ತಿತ್ತು. ಒಂದು ದಿನ ತಂದೆಯ ಬಳಿ ಬಂದು ಕೇಳುತ್ತಾಳೆ, ಅಪ್ಪ, ನೀವು ನನ್ನ ಮದುವೆ ಯಾಕೆ ಮಾಡಿದ್ದೀರಾ? ಮದುವೆಯಾದ ನಂತರ ನನ್ನ ಜೀವನ ನರಕವಾಗಿ ಹೋಗಿದೆ. ಏನಾದರೂ ಇದಕ್ಕೆ ಉಪಾಯ ಹೇಳಪ್ಪ. ನಮ್ಮ ಮನೆಯವರೆಲ್ಲರೂ ನಾನು ಹೇಳಿದಾಗೆ ಕೇಳಬೇಕು, ಅವರೆಲ್ಲರೂ ನನ್ನ ಹಿಡಿತದಲ್ಲಿರಬೇಕು. ಈ ಥರ ಏನಾದರೂ ಉಪಾಯ ನನಗೆ ಹೇಳಪ್ಪ ಅಂತ ಕೇಳ್ತಾಳೆ. ಆವಾಗ ಅಪ್ಪ ಹೇಳ್ತಾನೆ, ನೀನು ಒಂದು ಮಂತ್ರವನ್ನು ಜಪಿಸು, ಆದರೆ ಆ ಮಂತ್ರ ಐದು ತಿಂಗಳವರೆಗೆ ಜಪಿಸಬೇಕಾಗುತ್ತದೆ. ನೀನು ಈ ಐದು ತಿಂಗಳವರೆಗೆ ಯಾರೊಂದಿಗೂ ಮಾತನಾಡಬಾರದು ಎಂದು ಹೇಳಿದಾಗ, ಅಪ್ಪಾಜಿ, ಇದು ನನ್ನಿಂದ ಸಾಧ್ಯವಿಲ್ಲ, ಇದು ಹೇಗೆ ಆಗುತ್ತದೆ ಎಂದು ಮಗಳು ಕೇಳುತ್ತಾಳೆ. ಅಪ್ಪ ಹೇಳುತ್ತಾನೆ, ಸರಿ, ಮತ್ತೆ ಮಂತ್ರವನ್ನು ನಾನು ಜಪಿಸುತ್ತೇನೆ, ನೀನು ಬರೀ ಸಾಧನೆ ಮಾಡು. ಅದನ್ನು ಮಾಡುವುದು ಹೇಗೆ ಅಪ್ಪ? ಅದೇನು ತುಂಬ ಕಷ್ಟ ಇಲ್ಲ ಮಗಳೇ. ಐದು ತಿಂಗಳವರೆಗೆ ನೀನು ಯಾರಿಗೂ ಎದುರು ಮಾತನಾಡಬೇಡ. ಯಾರು ಏನೇ ಹೇಳಿದರೂ ಕೇಳಿಸಿಕೊಂಡು ಸುಮ್ಮನಿರಬೇಕು. ಮತ್ತೆ ದೊಡ್ಡವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯಬೇಕು. ನೀನು ಹೀಗೆ ಐದು ತಿಂಗಳು ಮಾಡಿದರೆ ನೀನು ಅಂದುಕೊಂಡ ಹಾಗೆ ಎಲ್ಲ ನಡೆಯುತ್ತೆ ಅಂತ ತಂದೆ ಹೇಳುತ್ತಾನೆ.
ಸರಿಯಪ್ಪ, ನಾನು ನೀವು ಹೇಳಿದ ಹಾಗೆ ಮಾಡುತ್ತೇನೆ ಅಂತ ಪವಿತ್ರ ಹೇಳ್ತಾಳೆ. ಶ್ರೀಮಂತ ಮಗಳನ್ನು ಕರೆದುಕೊಂಡು ಅವಳ ಗಂಡನ ಮನೆಗೆ ಬಿಡಲು ಹೋಗುತ್ತಾನೆ. ಹೋದ ನಂತರ ಪವಿತ್ರಾಳ ಅತ್ತೆ ಹೇಳುತ್ತಾಳೆ, ಮತ್ತೆ ನಿಮ್ಮ ಮಗಳನ್ನು ಇಲ್ಲಿಗೆ ಯಾಕೆ ಕರೆತಂದಿರಿ? ನಾವು ಅವಳನ್ನು ಇಲ್ಲಿ ಇಟ್ಟುಕೊಳ್ಳುವುದಿಲ್ಲ ಅಂತ ನಿಮಗೆ ಮೊದಲೇ ಹೇಳಿಲ್ವಾ ಅಂತ ಹೇಳ್ತಾಳೆ. ಶ್ರೀಮಂತ ಹೇಳ್ತಾನೆ, ಅವಳು ಈಗ ಬದಲಾಗಿದ್ದಾಳೆ. ಅವಳು ಮೊದಲು ಮಾಡಿದ ತಪ್ಪನ್ನು ನೀವು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಮರೆತು ಬಿಡಿ. ಇನ್ನು ಐದು ತಿಂಗಳು ಇವಳನ್ನು ಇಲ್ಲಿ ಇಟ್ಟುಕೊಂಡು ನೋಡಿ. ಅವಳು ಬದಲಾಗಿಲ್ಲ ಅಂದರೆ ನಾನು ಮತ್ತೆ ಬಂದು ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳ್ತಾನೆ. ಆಗ ಮಗಳು ಏನನ್ನು ಹೇಳುವುದಿಲ್ಲ. ಅವಳಿಗೆ ಸಿಟ್ಟು ಬಂದರೂ ಏನು ಹೇಳದೆ ಮನಸ್ಸಿನಲ್ಲಿ ಅದನ್ನು ಹಿಡಿದಿಟ್ಟುಕೊಳ್ಳುತ್ತಿದ್ಲು. ಮತ್ತೆ ಸೀದಾ ಹೋಗಿ ಅತ್ತೆಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಳ್ಳುತ್ತಾಳೆ. ಅತ್ತೆ ಆಗ ಪವಿತ್ರಾಳನ್ನು ಆಶ್ಚರ್ಯದಿಂದ ನೋಡುತ್ತಾಳೆ. ಇವಳು ಈ ಹಿಂದೆ ಯಾವತ್ತೂ ನನ್ನ ಕಾಲಿಗೆ ಬಿದ್ದಿಲ್ಲ, ಇವತ್ತು ಹೇಗೆ ಬೀಳ್ತಾ ಇದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಶೀರ್ವಾದ ಮಾಡುತ್ತಾಳೆ. ನನ್ನ ಸಾಧನೆ ಪೂರ್ಣ ಆಗಬೇಕು ಎಂದು ಪವಿತ್ರ ಇದೆಲ್ಲ ಮಾಡ್ತಾ ಇರ್ತಾಳೆ. ಈಗ ಪವಿತ್ರ ಗಂಡನ ಮನೆಯವರು ಏನೇ ಹೇಳಿದ್ರೂ ಅವರಿಗೆ ಹಿಂತಿರುಗಿ ಯಾವುದೇ ಉತ್ತರ ಕೊಡುತ್ತಿರಲಿಲ್ಲ. ಅದನ್ನು ಹಾಗೆ ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಂಡು ಸುಮ್ಮನಾಗುತ್ತಿದ್ದಳು. ಗಂಡ ಏನೇ ಹೇಳಿದರೂ ಅವಳು ಈಗ ಸುಮ್ಮನಿರುತ್ತಿದ್ಲು. ಅದು ಗಂಡನಿಗೂ ಆಶ್ಚರ್ಯವಾಗುತ್ತದೆ. ಎಲ್ಲರಿಗೂ ಅವಳು ಪ್ರತಿ ಉತ್ತರ ಕೊಡಬೇಕು ಎಂದು ಮನಸ್ಸಾದರೂ ಕೂಡ ಅಪ್ಪಾಜಿ ನನ್ನ ಸಲುವಾಗಿ ಐದು ತಿಂಗಳ ಜಪ ಮಾಡುತ್ತಿದ್ದಾರೆ, ನಾನು ಏನಾದರೂ ಮಾತನಾಡಿದರೆ ಅಪ್ಪ ಮಾಡುತ್ತಿರುವುದೆಲ್ಲವೂ ವ್ಯರ್ಥವಾಗಿ ಹೋಗುತ್ತದೆ ಎಂದು ಸುಮ್ಮನಾಗುತ್ತಿದ್ದಳು. ಹೀಗೆ ದಿನಗಳು ಕಳೆದು ಅತ್ತೆಯ ಮನೆಯಲ್ಲಿ ಎಲ್ಲರೂ ಇವಳ ನಡವಳಿಕೆಯನ್ನು ನೋಡಿ ಮನೆಯವರು ಇವಳಿಗೆ ಯಾರು ಏನನ್ನು ಅನ್ನೋದಿಲ್ಲ. ಬದಲಾಗಿ ಮನೆಯವರೆಲ್ಲರೂ ಇವಳಿಗೆ ಪ್ರೀತಿ ಕೊಡಲು ಆರಂಭಿಸುತ್ತಾರೆ. ಮತ್ತೆ ಎಲ್ಲರ ಮುಂದೆ ಅತ್ತೆ ಹೇಳಿಕೊಳ್ಳುತ್ತಾಳೆ, ನನ್ನ ಸೊಸೆ ತುಂಬ ಚೆನ್ನಾಗಿದ್ದಾಳೆ, ಅವಳು ತುಂಬ ಒಳ್ಳೆಯವಳು, ಮನೆಯಲ್ಲಿ ಎಲ್ಲರನ್ನೂ ಅವಳು ಈಗ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಅಂತ ಪರಿಚಯದವರ ಬಳಿಯೆಲ್ಲ ಹೇಳಿಕೊಂಡು ಬರುತ್ತಿರುತ್ತಾರೆ. ಮತ್ತೆ ಹೆಂಡತಿಯ ಬದಲಾವಣೆಯನ್ನು ಕಂಡು ಗಂಡ ಸಹ ಅವಳನ್ನು ಪ್ರೀತಿ ಮಾಡೋದಕ್ಕೆ ಶುರು ಮಾಡುತ್ತಾನೆ. ಅವಳು ಸಾಧನೆ ಮಾಡೋದಕ್ಕೆ ಅಂತ ಹೀಗೆ ನಿಂತವಳು ಕೊನೆಗೆ ಪೂರ್ತಿಯಾಗಿ ಸ್ವತಃ ಮನಸ್ಸಿನಿಂದಲೇ ಅವಳು ಬದಲಾಗುತ್ತಾಳೆ. ಗಂಡನ ಮನೆಯವರ ಪ್ರೀತಿಯನ್ನು ಕಂಡು ಅವಳು ಪೂರ್ತಿಯಾಗಿ ಮನಸ್ಸಿನಿಂದ ಬದಲಾಗುತ್ತಾಳೆ. ಈಗೀಗ ಅವಳಿಗೆ ನಾನು ಸಾಧನೆ ಮಾಡುತ್ತಿದ್ದೇನೆ ಅನ್ನುವುದೇ ನೆನಪಿರಲಿಲ್ಲ. ಹಾಗೆ ದಿನಗಳು ಉರುಳುತ್ತಾ ಉರುಳುತ್ತಾ ಐದು ತಿಂಗಳು ಆಗಿ ಹೋಗುತ್ತದೆ. ಈಗ ಅವಳು ಗರ್ಭಿಣಿ ಕೂಡ ಆಗಿರುತ್ತಾಳೆ. ಅವಳ ಮನಸ್ಥಿತಿ ಬದಲಾಯಿಸಬೇಕು ಅಂತಲೇ ಶ್ರೀಮಂತ ಮಗಳ ಜೊತೆ ಇದೆಲ್ಲ ಮಾಡಬೇಕಾಯಿತು. ಆದರೆ ಮಕ್ಕಳಿಗೆ ಚಿಕ್ಕವರಿದ್ದಾಗಿನಿಂದಲೇ ಎಲ್ಲ ವಿಷಯದಲ್ಲೂ ತುಂಬ ಸಲಿಗೆ ಕೊಟ್ಟಿಲ್ಲ ಅಂದಿದ್ರೆ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡುತ್ತಾ ಬಂದಿದ್ರೆ ಮುಂದೆ ಒಂದು ದಿನ ಇಷ್ಟೊಂದು ಕಷ್ಟಪಡಬೇಕಾದ ಪರಿಸ್ಥಿತಿ ಬರುವುದಿಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.